ಓಂ ಶಾಂತಿ. ಮುರಳಿಯ ದಿನಾಂಕ ಹದಿನಾಲ್ಕು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದು. ಪ್ರಾತಃ ಮುರಳಿ, ಬಾಪ್ದಾದ ಮಧುಬನ. ತಂದೆ ತಿಳಿಸುತ್ತಾರೆ, ಮಧುರ ಮಕ್ಕಳೇ, ಸುಖ ಮತ್ತು ದುಃಖದ ಆಟವನ್ನು ತಾವೇ ತಿಳಿದುಕೊಂಡಿದ್ದೀರಾ. ಅರ್ಧ ಕಲ್ಪ ಸುಖ ಮತ್ತು ಅರ್ಧ ಕಲ್ಪ ದುಃಖ. ತಂದೆ ದುಃಖ ದೂರ ಮಾಡಿ ಸುಖ ಕೊಡಲು ಬಂದಿದ್ದಾರೆ. ಪ್ರಶ್ನೆ: ಕೆಲವು ಮಕ್ಕಳು ಯಾವ ಒಂದು ಮಾತಿನಲ್ಲಿ ತಮ್ಮ ಮನಸ್ಸನ್ನು ಖುಷಿಪಡಿಸಿಕೊಂಡು ತಮಗೆ ತಾವೇ ಮಹಿಮೆ ಮಾಡಿಕೊಳ್ಳುತ್ತಾರೆ, ಮಿಯಾಮಿಟ್ಟು ಆಗ್ಬಿಡ್ತಾರೆ, ನಾನೇ ಸರಿ ಅಂತ. ಉತ್ತರ: ಕೆಲವರು ತಿಳಿದುಕೊಳ್ಳುತ್ತಾರೆ, ನಾವು ಸಂಪೂರ್ಣರಾಗಿದ್ದೇವೆ, ನಾವು ಕಂಪ್ಲೀಟ್ ತಯಾರಾಗಿದ್ದೇವೆ ಎಂದು. ಈ ರೀತಿ ತಿಳಿದುಕೊಂಡು ತಮ್ಮ ಮನಸ್ಸನ್ನ ತಾವು ಖುಷಿಪಡಿಸಿಕೊಳ್ಳುತ್ತಾರೆ. ಇದು ಸಹ ತಮ್ಮನ್ನ ತಾವು ತೃಪ್ತ ಮಾಡ್ಕೊಳ್ಳೋದಷ್ಟೇನೆ, ನಾನೇ ಸರಿ ಅಂತ ಹೇಳ್ಕೊಳ್ಳೋದಷ್ಟೇನೆ. ಬಾಬಾ ಹೇಳುತ್ತಾರೆ, ಮಧುರ ಮಕ್ಕಳೇ, ಈಗ ಬಹಳ ಪುರುಷಾರ್ಥ ಮಾಡಬೇಕು. ತಾವು ಪಾವನರಾದಾಗ ಪ್ರಪಂಚವು ಪಾವನವಾಗುವುದು. ರಾಜಧಾನಿ ಸ್ಥಾಪನೆ ಆಗಲಿದೆ. ಒಬ್ಬರಂತೂ ಹೋಗ್ಲಿಕ್ಕೆ ಸಾಧ್ಯ ಇಲ್ಲ ಅಲ್ವಾ? ಗೀತೆ, ನೀವೇ ತಾಯಿ, ನೀವೇ ತಂದೆಯಾಗಿದ್ದೀರಾ. ಓಂ ಶಾಂತಿ. ಮಕ್ಕಳಿಗೆ ಈ ಪರಿಚಯ ಸಿಕ್ಕಿದೆ. ತಂದೆಯು ಈ ರೀತಿ ಹೇಳುತ್ತಾರೆ, ನಾವೆಲ್ಲ ಆತ್ಮರಾಗಿದ್ದೇವೆ, ಎಲ್ಲರೂ ಮನುಷ್ಯರೇ ಆಗಿದ್ದೇವೆ. ದೊಡ್ಡವರು, ಚಿಕ್ಕವರು, ಪ್ರೆಸಿಡೆಂಟು, ರಾಜ, ರಾಣಿ ಎಲ್ಲರೂ ಮನುಷ್ಯರೇ. ಈಗ ತಂದೆ ಹೇಳುತ್ತಾರೆ, ನೀವೆಲ್ಲರೂ ಆತ್ಮರಾಗಿದ್ದೀರಾ, ನಾನು ಎಲ್ಲ ಆತ್ಮರಿಗೆ ತಂದೆಯಾಗಿದ್ದೇನೆ. ಆದ್ದರಿಂದ ನನಗೆ ಹೇಳುತ್ತೀರಾ ಪರಮಪಿತ ಪರಮಾತ್ಮ ಅಂದ್ರೆ ಅರ್ಥ ಸುಪ್ರೀಂ. ಮಕ್ಕಳು ತಿಳಿದುಕೊಂಡಿದ್ದೀರಾ, ನಾವು ಆತ್ಮರಿಗೆ ತಂದೆ ಅವರಾಗಿದ್ದಾರೆ, ನಾವೆಲ್ಲರೂ ಸಹೋದರರಾಗಿದ್ದೇವೆ. ಬ್ರಹ್ಮರವರ ಮೂಲಕ ಸಹೋದರ ಸಹೋದರಿಯರು ಶ್ರೇಷ್ಠ ನೀಚ ಕುಲ ಆಗುವುದು. ಆತ್ಮರಂತೂ ಎಲ್ಲರೂ ಆತ್ಮರೇ, ಇದನ್ನು ಸಹ ತಾವು ತಿಳಿದುಕೊಂಡಿದ್ದೀರಾ. ಮನುಷ್ಯರಂತೂ ಏನನ್ನು ತಿಳಿದುಕೊಳ್ಳುವುದಿಲ್ಲ. ತಂದೆ ಕುಳಿತು ತಮಗೆ ತಿಳಿಸುತ್ತಾರೆ, ತಂದೆಯನ್ನಂತೂ ಯಾರೂ ತಿಳಿದುಕೊಂಡಿಲ್ಲ. ಮನುಷ್ಯರು ಗಾಯನ ಮಾಡುತ್ತಾರೆ, ಏ ಭಗವಂತ, ಏ ಮಾತ್ಪಿತ ಎಂದು. ಏಕೆಂದರೆ ಶ್ರೇಷ್ಠಾತಿ ಶ್ರೇಷ್ಠ ಒಬ್ಬರೇ ಇರಬೇಕು ಅಲ್ವಾ? ಅವರಾಗಿದ್ದಾರೆ ಎಲ್ಲರಿಗೂ ತಂದೆ, ಎಲ್ಲರಿಗೂ ಸುಖ ಕೊಡುವವರು. ಸುಖ ಮತ್ತು ದುಃಖದ ಆಟವನ್ನು ತಾವೇ ತಿಳಿದುಕೊಂಡಿದ್ದೀರಾ. ಮನುಷ್ಯರಂತೂ ತಿಳಿದುಕೊಂಡಿದ್ದಾರೆ, ಈಗ ಈಗ ಸುಖ, ಈಗ ಈಗ ದುಃಖ. ಇದನ್ನು ತಿಳಿದುಕೊಂಡಿಲ್ಲ. ಅರ್ಧ ಕಲ್ಪ ಸುಖ, ಅರ್ಧ ಕಲ್ಪ ದುಃಖವಿರುವುದು. ಸತೋ ಪ್ರಧಾನ, ಸತೋ ರಜೋ ತಮೋ ಅಲ್ವಾ? ಶಾಂತಿಧಾಮದಲ್ಲಿ ನಾವು ಆತ್ಮರಿರುತ್ತೇವೆ. ಅಲ್ಲಿ ಎಲ್ಲರೂ ಸತ್ಯವಾದ ಚಿನ್ನದಂತಿರುತ್ತೇವೆ. ಅಲಾಯಿ ಮಿಕ್ಸ್ ಆಗಿರುವುದಿಲ್ಲ, ಅಂದ್ರೆ ವಿಕಾರಗಳ ತುಕ್ಕು ಇರುವುದಿಲ್ಲ.
ಬಲೆ ತಮ್ಮ ತಮ್ಮ ಪಾತ್ರ ಅಡಕವಾಗಿರತ್ತೆ, ಆದರೆ ಆತ್ಮರೆಲ್ಲರೂ ಪವಿತ್ರವಾಗಿರುತ್ತಾರೆ. ಅಪವಿತ್ರ ಆತ್ಮರು ಅಲ್ಲಿರಲು ಸಾಧ್ಯವಿಲ್ಲ. ಈ ಸಮಯದಲ್ಲಿ ಯಾರೂ ಸಹ ಪವಿತ್ರ ಆತ್ಮರು ಇಲ್ಲಿ ಇಲ್ಲ. ತಾವು ಬ್ರಾಹ್ಮಣ ಕುಲಭೂಷಣರು ಸಹ ಈಗ ಪವಿತ್ರರಾಗುತ್ತಿದ್ದೀರಾ. ತಾವು ಈಗ ತಮ್ಮನ್ನು ದೇವತೆಗಳೆಂದು ಹೇಳಿಕೊಳ್ಳಲು ಸಾಧ್ಯವಿಲ್ಲ. ದೇವತೆಗಳು ಸಂಪೂರ್ಣ ನಿರ್ವಿಕಾರಿಗಳು. ತಮಗೆ ಸಂಪೂರ್ಣ ನಿರ್ವಿಕಾರಿಗಳೆಂದು ಹೇಳಲಾಗುವುದಿಲ್ಲ. ಬಲೆ ಯಾರೇ ಇರಬಹುದು, ದೇವತೆಗಳ ವಿನಃ ಬೇರೆ ಯಾರೂ ಸಹ ದೇವತೆಗಳು ನಾವು ಅಂದ್ರೆ ಪವಿತ್ರರು ಅಂತ ಹೇಳಲಿಕ್ಕಾಗಲ್ಲ. ಈ ಮಾತುಗಳನ್ನು ತಾವೇ ಕೇಳುತ್ತೀರಾ ಜ್ಞಾನಸಾಗರನ ಮುಖದಿಂದ. ಇದನ್ನು ತಿಳಿದುಕೊಂಡಿದ್ದೀರಾ? ಜ್ಞಾನಸಾಗರ ಒಂದೇ ಬಾರಿ ಬರುತ್ತಾರೆ. ಮನುಷ್ಯರಂತೂ ಪುನರ್ಜನ್ಮಗಳನ್ನ ಪಡೆದು ಬರುತ್ತಾರೆ. ಕೆಲವರು ಜ್ಞಾನ ಕೇಳಿ ಹೋಗುತ್ತಾರೆ, ಸಂಸ್ಕಾರ ತೆಗೆದುಕೊಂಡು ಹೋಗುತ್ತಾರೆ, ಮತ್ತೆ ಬರುತ್ತಾರೆ, ಜ್ಞಾನವನ್ನ ಕೇಳುತ್ತಾರೆ. ತಿಳಿದುಕೊಳ್ಳಿ, ಆರು ವರ್ಷ ಎಂಟು ವರ್ಷ ಆಗಿರುತ್ತೆ, ಜ್ಞಾನ ತಗೊಂಡು ಹೋಗ್ಬಿಟ್ಟಿರ್ತಾರೆ. ನಂತರ ಕೆಲವರಲ್ಲಿ ಒಳ್ಳೆಯ ತಿಳುವಳಿಕೆಯೂ ಬರುತ್ತೆ. ಆತ್ಮ ಅಂತೂ ಅದೇ ಅಲ್ವಾ? ಕೇಳಿ ಅವ್ರಿಗೆ ಬಹಳ ಇಷ್ಟ ಆಗತ್ತೆ. ಆತ್ಮ ತಿಳ್ಕೊಳ್ಳುತ್ತೆ, ನಮಗೆ ಪುನಃ ತಂದೆಯ ಅದೇ ಜ್ಞಾನ ಸಿಗುತ್ತಿದೆ ಎಂದು. ಆಂತರಿಕದಲ್ಲಿ ಖುಷಿ ಇರುವುದು. ಬೇರೆಯವರಿಗೂ ಸಹ ಅವರು ತಿಳಿಸಲು ಪ್ರಾರಂಭಿಸುತ್ತಾರೆ. ಅವರಿಗೆ ನಶೆ ಬರುತ್ತೆ, ಖುಷಿ ಆಗತ್ತೆ. ಹೀಗೆ ಯುದ್ಧದ ಸಂಸ್ಕಾರ ತೆಗೆದುಕೊಂಡು ಹೋದಾಗ ಬಾಲ್ಯತನದಲ್ಲಿಯೇ ಅದು ಕೆಲ್ಸಕ್ಕೆ ಬರುತ್ತೆ ಅಲ್ವಾ? ಸಂಸ್ಕಾರ ಜಾಗೃತ ಆಗತ್ತೆ, ಖುಷಿಯಿಂದ ಮತ್ತೆ ಅವರು ಮಿಲಿಟರಿಯಲ್ಲಿ ಹೋಗಿ ಜಾಯಿನ್ ಆಗ್ಬಿಡ್ತಾರೆ. ಈಗ ತಾವಂತೂ ಪುರುಷಾರ್ಥ ಮಾಡಿ ಹೊಸ ಪ್ರಪಂಚಕ್ಕೆ ಮಾಲೀಕರಾಗಬೇಕು. ತಾವು ಎಲ್ಲರಿಗೂ ತಿಳಿಸುತ್ತೀರಾ ಅಥವಾ ಹೊಸ ಪ್ರಪಂಚದ ಮಾಲೀಕರಾಗಬಹುದು ಅಥವಾ ಶಾಂತಿಧಾಮಕ್ಕೆ ಮಾಲೀಕರಾಗಬಹುದು. ಶಾಂತಿಧಾಮ ನಿಮ್ಮ ಮನೆಯಾಗಿದೆ. ಅಲ್ಲಿಂದ ತಾವು ಎಲ್ಲಿ ಬಂದಿದ್ದೀರಾ ಪಾತ್ರ ಅಭಿನಯಿಸಲು? ಇದನ್ನು ಸಹ ಕೆಲವರು ತಿಳಿದುಕೊಂಡಿಲ್ಲ. ಏಕೆಂದರೆ ಆತ್ಮನ ಬಗ್ಗೆ ಗೊತ್ತೇ ಇಲ್ಲ. ತಮಗೂ ಸಹ ಮೊದಲು ಇದೆಲ್ಲವೂ ಸಹ ಗೊತ್ತಿರಲಿಲ್ಲ. ನಾವು ನಿರಾಕಾರಿ ಪ್ರಪಂಚದಿಂದ ಇಲ್ಲಿ ಬಂದಿದ್ದೇವೆ, ನಾವು ಬಿಂದುವಾಗಿದ್ದೇವೆ ಎಂಬುದು ಗೊತ್ತಿರಲಿಲ್ಲ. ಸನ್ಯಾಸಿಗಳು ಬಲೆ ಹೇಳುತ್ತಾರೆ, ಭ್ರುಕುಟಿಯ ಮಧ್ಯದಲ್ಲಿ ಹೊಳೆಯುತ್ತಿರುವ ಆತ್ಮ ನಕ್ಷತ್ರವಿದೆ ಎಂದು. ಮತ್ತೆಯೂ ಬುದ್ಧಿಯಲ್ಲಿ ದೊಡ್ಡ ರೂಪ ಬರುವುದು. ಸಾಲಿಗ್ರಾಮ ಎಂದು ಹೇಳುವುದರಿಂದ ದೊಡ್ಡ ರೂಪ ಅನ್ಕೊಂಡ್ಬಿಡುತ್ತಾರೆ. ಆತ್ಮ ಸಾಲಿಗ್ರಾಮ ಅಂತ ಅನ್ಕೊಳ್ತಾರೆ. ಯಜ್ಞ ರಚಿಸ್ತಾರೆ, ಅದರಲ್ಲಿ ದೊಡ್ಡ ದೊಡ್ಡ ಸಾಲಿಗ್ರಾಮಗಳನ್ನ ತಯಾರು ಮಾಡುತ್ತಾರೆ, ಇಡುತ್ತಾರೆ ಪೂಜೆಗಾಗಿ. ಪೂಜೆಯ ಸಮಯದಲ್ಲಿ ಸಾಲಿಗ್ರಾಮಗಳ ದೊಡ್ಡ ರೂಪವೇ ಬುದ್ಧಿಯಲ್ಲಿ ಬರುವುದು. ತಂದೆ ಹೇಳುತ್ತಾರೆ, ಅದೆಲ್ಲವೂ ಅಜ್ಞಾನವಾಗಿದೆ, ಜ್ಞಾನವಂತೂ ನಾನೇ ತಿಳಿಸುತ್ತೇನೆ. ಪೂರ್ತಿ ಪ್ರಪಂಚದಲ್ಲಿ ಮತ್ತಾರೂ ಸಹ ತಿಳಿಸಲು ಸಾಧ್ಯವಿಲ್ಲ.
ಇದ್ಯಾರು ತಿಳಿಸುವುದೂ ಇಲ್ಲ ಆತ್ಮನೂ ಬಿಂದು ಪರಮಾತ್ಮನೂ ಬಿಂದು ಎಂಬುದನ್ನ. ಅವರಂತೂ ಅಖಂಡ ಜ್ಯೋತಿ ಸ್ವರೂಪ ಬ್ರಹ್ಮ ಎಂದು ಹೇಳುತ್ತಾರೆ. ಬ್ರಹ್ಮ ತತ್ವಕ್ಕೆ ಭಗವಂತ ಎಂದು ತಿಳಿದುಕೊಳ್ಳುತ್ತಾರೆ. ಮತ್ತೆ ತಮ್ಮನ್ನು ತಾವು ಭಗವಂತ ಎಂದು ಹೇಳುತ್ತಾರೆ. ಹೇಳ್ತಾರೆ, ನಾವು ಪಾತ್ರ ಮಾಡಲು ಚಿಕ್ಕ ಆತ್ಮನ ರೂಪವನ್ನ ಧರಿಸಿದ್ದೇವೆ ಎಂದು, ಮತ್ತೆ ದೊಡ್ಡ ಜ್ಯೋತಿಯಲ್ಲಿ ಲೀನವಾಗುತ್ತೇವೆ ಎಂದು ಹೇಳ್ತಾರೆ. ಲೀನವಾದ್ರೆ ಮತ್ತೇನಾಯ್ತು? ಪಾತ್ರನೂ ಸಹ ಲೀನ ಆಯ್ತು ಅಲ್ವಾ? ಎಷ್ಟು ರಾಂಗ್ ಆಯ್ತು. ಈಗ ತಂದೆ ಬಂದು ಸೆಕೆಂಡಿನಲ್ಲಿ ಜೀವನ್ ಮುಕ್ತಿಯನ್ನು ಕೊಡುತ್ತಾರೆ. ಅರ್ಧ ಕಲ್ಪದ ನಂತರ ಮೆಟ್ಟಿಲು ಇಳಿಯುತ್ತಾ ತಾವು ಜೀವನ ಬಂಧನದಲ್ಲಿ ಬರುತ್ತೀರಾ. ನಂತರ ತಂದೆಯೇ ಬಂದು ಜೀವನ್ ಮುಕ್ತರನ್ನಾಗಿ ಮಾಡುತ್ತಾರೆ. ಆದ್ದರಿಂದ ತಂದೆಗೆ ಸರ್ವರ ಸದ್ಗತಿ ದಾತ ಎಂದು ಹೇಳಲಾಗುವುದು. ಯಾವ ತಂದೆ ಪತಿತ ಪಾವನ ಆಗಿದ್ದಾರೆ ಅವರನ್ನೇ ನೆನಪು ಮಾಡಬೇಕು. ಅವರ ನೆನಪಿನಿಂದಲೇ ತಾವು ಪಾವನರಾಗುತ್ತೀರಾ, ಇಲ್ಲವೆಂದರೆ ಪಾವನರಾಗುವುದಿಲ್ಲ. ಶ್ರೇಷ್ಠಾತಿ ಶ್ರೇಷ್ಠವಾಗಿರುವವರು ಒಬ್ಬ ತಂದೆಯಾಗಿದ್ದಾರೆ. ಕೆಲವು ಮಕ್ಕಳು ತಿಳಿದುಕೊಳ್ಳುತ್ತಾರೆ, ನಾವು ಸಂಪೂರ್ಣರಾಗಿದ್ದೇವೆ, ನಾವು ಕಂಪ್ಲೀಟ್ ಆಗಿದ್ದೇವೆ ಎಂದು. ಈ ರೀತಿ ತಿಳಿದು ತಮ್ಮ ಮನಸ್ಸಿಗೆ ತಾವೇ ಖುಷಿಪಡಿಸಿಕೊಳ್ಳುತ್ತಾರೆ. ಇದು ಸಹ ಮಿಯಾ ಮಿಟ್ಟು ಆಗುವುದಾಗಿದೆ. ಅಂದ್ರೆ ತಮ್ಮ ಬೆನ್ನನ್ನ ತಾವೇ ತಟ್ಟಿಕೊಳ್ಳುತ್ತಾರೆ, ನಾನೇ ಸರಿ ಅಂತ. ಬಾಬಾ ಹೇಳ್ತಾರೆ, ಮಧುರ ಮಕ್ಕಳೇ, ಈಗ ಬಹಳ ಪುರುಷಾರ್ಥ ಮಾಡಬೇಕಾಗಿದೆ. ಪಾವನರಾದರೆ ಪಾವನ ಪ್ರಪಂಚವೂ ಬೇಕು ಅಲ್ವಾ? ಹ್ಮ್ ಪಾವನರಾಗ್ಬಿಟ್ರೆ ಇಲ್ಲಿ ಇರ್ಲಿಕ್ಕಾಗಲ್ಲ, ಪ್ರಪಂಚನೂ ಪಾವನವಾಗಿರುವುದು ಬೇಕು. ಯಾರು ಒಬ್ಬರೂ ಸಹ ಹೋಗಲು ಸಾಧ್ಯವಿಲ್ಲ ವಾಪಸ್ ಮನೆಗೆ ತಂದೆಯ ವಿನಃ. ಯಾರು ಎಷ್ಟೇ ಪ್ರಯತ್ನ ಮಾಡಬಹುದು ಬೇಗ ನಾವು ಕರ್ಮಾತೀತ ಆಗಬೇಕೆಂದು, ಆದರೆ ಆಗುವುದಿಲ್ಲ. ರಾಜಧಾನಿ ಸ್ಥಾಪನೆ ಆಗುವುದು. ಬಲೆ ಯಾವ ವಿದ್ಯಾರ್ಥಿಗಳೇ ವಿದ್ಯಾಭ್ಯಾಸದಲ್ಲಿ ಬಹಳ ಬುದ್ಧಿವಂತರಿರಬಹುದು, ಆದ್ರೆ ಪರೀಕ್ಷೆಯಂತೂ ಸಮಯಕ್ಕೆ ಅಲ್ವಾ ನಡೆಯುತ್ತೆ. ಪರೀಕ್ಷೆ ಬೇಗ ಆಗಲ್ಲ ಅಲ್ವಾ? ನಾವು ಓದ್ಬಿಟ್ಟಿದೀವಿ, ನಾವು ಬರೆದ್ಬಿಟ್ಟು ಪಾಸ್ ಆಗ್ಬಿಡ್ತೀವಿ ಅಂತ ಹೇಳಿದ್ರು ಕೂಡ ಪರೀಕ್ಷೆ ಟೈಮ್ವರೆಗೂ ಕಾಯ್ಬೇಕಾಗತ್ತೆ ಅಲ್ವಾ? ಸಮಯಕ್ಕೆ ಅಲ್ವಾ ಪರೀಕ್ಷೆ ನಡೆಯುತ್ತೆ. ಇಲ್ಲಿಯೂ ಕೂಡ ಹಾಗೆ, ಯಾವಾಗ ಸಮಯ ಇರತ್ತೆ ಆಗ ನಿಮ್ಮ ವಿದ್ಯಾಭ್ಯಾಸದ ಫಲಿತಾಂಶ ಹೊರಬರುವುದು. ಯಾರು ಎಷ್ಟೇ ಒಳ್ಳೆಯ ಪುರುಷಾರ್ಥಿಗಳಾಗಿರಬಹುದು, ಆ ರೀತಿ ಹೇಳಲಿಕ್ಕಾಗಲ್ಲ ನಾವು ಕಂಪ್ಲೀಟ್ ತಯಾರಾಗಿದ್ದೇವೆ ಎಂದು. ಇಲ್ಲ, ಹದಿನಾರು ಕಲಾ ಸಂಪೂರ್ಣರು ಯಾವ ಆತ್ಮನೂ ಇಲ್ಲಿವರೆಗೂ ಆಗಿಲ್ಲ. ಬಹಳ ಪುರುಷಾರ್ಥ ಮಾಡಬೇಕು. ತಮ್ಮ ಮನಸ್ಸನ್ನ ಕೇವಲ ಖುಷಿ ಪಡಿಸಿಕೊಳ್ಳಬಾರದು, ನಾವು ಸಂಪೂರ್ಣರಾಗಿದ್ದೇವೆ ಎಂದು. ಸಂಪೂರ್ಣರಾಗುವುದು ಅಂತಿಮದಲ್ಲಿ. ಮಿಯಾಮಿಟ್ಟು ಆಗ್ಬೇಡಿ, ನಾನು ಕಂಪ್ಲೀಟ್ ಆಗ್ಬಿಟ್ಟಿದ್ದೀನಿ ಅಂತ ತಮ್ಮ ಬೆನ್ನನ್ನೇ ತಾವೇ ತಟ್ಕೋಬೇಡಿ.
ಪೂರ್ತಿ ರಾಜಧಾನಿ ಸ್ಥಾಪನೆ ಆಗಬೇಕು. ಹಾ, ಇಷ್ಟಂತೂ ತಿಳಿದುಕೊಂಡಿದ್ದೀರಾ, ಬಾಕಿ ಸ್ವಲ್ಪ ಸಮಯವಿದೆ. ಅಣುಬಾಂಬ್ಸ್ ಎಲ್ಲ ತಯಾರಾಗ್ತಿದೆ ಅಲ್ವಾ? ಅವೆಲ್ಲ ತಯಾರಾಗೋದ್ರಲ್ಲಿಯೂ ಸಹ ಟೈಮ್ ಇಡ್ಸುತ್ತೆ, ಅನಂತರ ಪ್ರಾಕ್ಟೀಸ್ ಆಗ್ಬಿಡತ್ತೆ, ಆಗ ತಕ್ಷಣ ತಯಾರಾಗ್ಬಿಡತ್ತೆ. ಇದೆಲ್ಲವೂ ಡ್ರಾಮಾದಲ್ಲಿ ನಿಗದಿಯಾಗಿದೆ. ವಿನಾಶಕ್ಕಾಗಿ ಬಾಂಬ್ಸನ್ನ ತಯಾರು ಮಾಡುತ್ತಿರುತ್ತಾರೆ. ಗೀತೆಯಲ್ಲಿಯೂ ಕೂಡ ಅಣುಬಾಂಬ್ಸಿನ ಅಕ್ಷರಗಳು ಉಲ್ಲೇಖವಾಗಿವೆ. ಶಾಸ್ತ್ರಗಳಲ್ಲಿ ಬರೆದಿದ್ದಾರೆ, ಹೊಟ್ಟೆಯಿಂದ ಲೋಹ ಹೊರ ಬಂತು, ಮತ್ತೆ ಅದೇನಾಯಿತು, ಅದೆಲ್ಲ ಸುಳ್ಳಿನ ಮಾತುಗಳನ್ನ ಬರೆದಿದ್ದಾರೆ ಅಲ್ವಾ? ಹೊಟ್ಟೆಯಿಂದ ಬರಲ್ಲ ಅಲ್ವಾ? ವಿಜ್ಞಾನಿಗಳು ತಯಾರು ಮಾಡ್ತಾರೆ. ಈಗ ತಂದೆ ಬಂದು ಹೇಳುತ್ತಾರೆ, ಅದಕ್ಕೆ ಮಿಸೈಲ್ಸ್ ಎಂದು ಹೇಳಲಾಗುವುದು. ಈಗ ವಿನಾಶಕ್ಕಿಂತ ಮೊದಲು ನಾವು ತಮೋ ಪ್ರಧಾನರಿಂದ ಸತೋ ಪ್ರಧಾನರಾಗಬೇಕು. ಮಕ್ಕಳು ತಿಳಿದುಕೊಂಡಿದ್ದೀರಾ, ಆದಿ ಸನಾತನ ದೇವಿ ದೇವತಾ ಧರ್ಮದವರಾಗಿದ್ದೆವು, ಸತ್ಯ ಚಿನ್ನವಾಗಿದ್ದೆವು. ಭಾರತಕ್ಕೆ ಸತ್ಯ ಖಂಡ ಎಂದು ಹೇಳಲಾಗುವುದು. ಈಗ ಸುಳ್ಳಿನ ಖಂಡವಾಗಿದೆ. ಚಿನ್ನವು ಸತ್ಯವಾಗಿರುವಂತಹದ್ದು, ಸುಳ್ಳಿರುವಂತಹದ್ದು ಇರುತ್ತೆ ಅಲ್ವಾ? ಈಗ ತಾವು ಮಕ್ಕಳು ತಿಳಿದುಕೊಂಡಿದ್ದೀರಾ ಬಾಬಾರವರ ಮಹಿಮೆ ಏನಾಗಿದೆ. ಅವರು ಮನುಷ್ಯ ಸೃಷ್ಟಿಯ ಬೀಜರೂಪ ಆಗಿದ್ದಾರೆ, ಸತ್ಯ ಇದ್ದಾರೆ, ಚೈತನ್ಯವಾಗಿದ್ದಾರೆ. ಮೊದಲು ಕೇವಲ ಗಾಯನ ಮಾಡುತ್ತಿದ್ದೆವು. ಈಗ ತಾವು ತಿಳಿದುಕೊಂಡಿದ್ದೀರಾ, ಹ್ಮ್ ತಂದೆಯ ಪೂರ್ಣ ಗುಣಗಳು ನಮ್ಮಲ್ಲಿಯೂ ತುಂಬುತ್ತಿದ್ದಾರೆ. ತಂದೆ ಹೇಳುತ್ತಾರೆ, ಮೊಟ್ಟ ಮೊದಲು ನೆನಪಿನ ಯಾತ್ರೆ ಮಾಡಿ, ನನ್ನನ್ನು ನೆನಪು ಮಾಡಿ, ಆಗ ನಿಮ್ಮ ವಿಕರ್ಮಗಳು ವಿನಾಶವಾಗುತ್ತವೆ. ನನ್ನ ಹೆಸರೇ ಆಗಿದೆ ಪತಿತ ಪಾವನ. ಗಾಯನವೂ ಮಾಡುತ್ತೀರಾ, ಏ ಪತಿತ ಪಾವನ ಬನ್ನಿ ಎಂದು. ಆದರೆ ಅವ್ರು ಬಂದು ಏನ್ ಮಾಡುತ್ತಾರೆ ಎಂಬುದನ್ನ ಯಾರು ತಿಳಿದುಕೊಂಡಿಲ್ಲ. ಒಬ್ಬ ಸೀತೆಯಂತೂ ಇರುವುದಿಲ್ಲ, ತಾವೆಲ್ಲರೂ ಸೀತೆಯರಾಗಿದ್ದೀರಾ. ತಂದೆ ತಾವು ಮಕ್ಕಳನ್ನ ಬೇಹದ್ದಿನಲ್ಲಿ ಕರೆದುಕೊಂಡು ಹೋಗಲು ಬೇಹದ್ದಿನ ಮಾತುಗಳನ್ನು ತಿಳಿಸುತ್ತಾರೆ. ತಾವು ಬೇಹದ್ದಿನ ಬುದ್ಧಿಯಿಂದ ತಿಳಿದುಕೊಂಡಿದ್ದೀರಾ. ಮೇಲ್ ಫಿಮೇಲ್ ಎಲ್ಲರೂ ಸೀತೆಯರು, ಅಣ್ಣಂದಿರು ಅಕ್ಕಂದಿರು ಎಲ್ಲರೂ ಸೀತೆಯರಾಗಿದ್ದೇವೆ. ಎಲ್ಲರೂ ರಾವಣನ ಕೈದಿಯಲ್ಲಿ ಇದ್ದೇವೆ. ರಾಮ ಶಿವ ತಂದೆ ಬಂದು ಎಲ್ಲರನ್ನ ರಾವಣನ ಕೈದಿಯಿಂದ ಬಿಡಿಸುತ್ತಾರೆ. ರಾವಣ ಏನು ಮನುಷ್ಯ ಅಲ್ಲ, ತಿಳಿಸ್ಕೊಡ್ತಾರೆ ಅಲ್ವಾ? ಪ್ರತಿಯೊಬ್ಬರಲ್ಲಿ ಪಂಚವಿಕಾರಗಳಿದೆ, ಆದ್ದರಿಂದ ರಾವಣ ರಾಜ್ಯ ಎಂದು ಹೇಳಲಾಗುವುದು. ಹೆಸರೇ ಇದೆ ವಿಕಾರಿ ಪ್ರಪಂಚ, ಅದಾಗಿದೆ ನಿರ್ವಿಕಾರಿ ಪ್ರಪಂಚ. ಎರಡು ಹೆಸರು ಬೇರೆ ಬೇರೆಯಾಗಿದೆ. ಇದು ವೇಶ್ಯಾಲಯವಾಗಿದೆ, ಅದು ಶಿವಾಲಯವಾಗಿದೆ. ನಿರ್ವಿಕಾರಿ ಪ್ರಪಂಚದ ಲಕ್ಷ್ಮೀನಾರಾಯಣರು ಮಾಲೀಕರು. ಇವರ ಮುಂದೆ ವಿಕಾರಿ ಮನುಷ್ಯರು ಹೋಗಿ ತಲೆ ಬಾಗುತ್ತಾರೆ. ವಿಕಾರಿ ರಾಜರು ನಿರ್ವಿಕಾರಿ ರಾಜರ ಮುಂದೆ ತಲೆ ಬಾಗುತ್ತಾರೆ, ನಮಸ್ಕಾರ ಮಾಡುತ್ತಾರೆ. ಇದನ್ನು ಸಹ ತಾವು ತಿಳಿದುಕೊಂಡಿದ್ದೀರಾ. ಮನುಷ್ಯರಿಗೆ ಕಲ್ಪದ ಆಯುಷ್ಯನ ಬಗ್ಗೆ ಗೊತ್ತಿಲ್ಲ ಅಂದಾಗ ತಿಳಿದುಕೊಳ್ಳುವುದು ಹೇಗೆ? ರಾವಣ ರಾಜ್ಯ ಎಂದಿನಿಂದ ಪ್ರಾರಂಭವಾಗುವುದೆಂದು ಅರ್ಧ ಅರ್ಧ ಆಗಬೇಕಲ್ವಾ? ಅರ್ಧ ಕಲ್ಪ ರಾಮರಾಜ್ಯ ಮತ್ತರ್ಧ ಕಲ್ಪ ರಾವಣ ರಾಜ್ಯ ಎಂದಿನಿಂದ ಶುರುವಾಗತ್ತೆ? ಇದರಲ್ಲಿ ತಬ್ಬಿಬ್ಬಾಗಿದ್ದಾರೆ. ಈಗ ತಂದೆ ತಿಳಿಸುತ್ತಾರೆ, ಈ ಪ ಐದು ಸಾವಿರ ವರ್ಷಗಳ ಚಕ್ರ ಸುತ್ತುತ್ತಿರುವುದು. ಈಗ ತಮಗೆ ಗೊತ್ತಿದೆ, ನಾವು ಎಂಬತ್ನಾಲ್ಕು ಜನ್ಮಗಳ ಪಾತ್ರವನ್ನು ಅಭಿನಯಿಸುತ್ತಿದ್ದೇವೆ. ನಂತರ ಈಗ ಪೂರ್ಣ ಮಾಡಿ ಮನೆಗೆ ವಾಪಸ್ ಹೋಗುತ್ತಿದ್ದೇವೆ. ಸತ್ಯಯುಗ ತ್ರೇತಾಯುಗದಲ್ಲಿ ಪುನರ್ಜನ್ಮ ಪಡೆಯುತ್ತೇವೆ. ಅದಾಗಿದೆ ರಾಮರಾಜ್ಯ. ಅನಂತರ ರಾವಣ ರಾಜ್ಯದಲ್ಲಿ ಬರುತ್ತೇವೆ. ಸೋಲು ಗೆಲುವಿನ ಆಟವಾಗಿದೆ. ನಾವು ವಿಜಯವನ್ನ ಪಡೆಯುತ್ತೇವೆ, ಆಗ ಸ್ವರ್ಗಕ್ಕೆ ಮಾಲೀಕರಾಗುತ್ತೇವೆ. ಸೋತರೆ ನರಕಕ್ಕೆ ಮಾಲೀಕರಾಗುತ್ತೇವೆ. ಸ್ವರ್ಗವೇ ಬೇರೆ, ನರಕವೇ ಬೇರೆ. ಯಾರಾದರೂ ಶರೀರ ಬಿಟ್ಟರೆ ಹೇಳುತ್ತಾರೆ ಸ್ವರ್ಗಕ್ಕೆ ಹೋದರೆಂದು. ಈಗ ತಾವು ಹೇಳುವುದಿಲ್ಲ, ಏಕೆಂದರೆ ತಮಗೆ ಗೊತ್ತು ಸ್ವರ್ಗ ಯಾವಾಗಿರುತ್ತೆಂದು. ಅವರು ಹೇಳುತ್ತಾರೆ ಜ್ಯೋತಿ ಜ್ಯೋತಿಯಲ್ಲಿ ಸಮಾವೇಶವಾಗುವುದು, ನಿರ್ವಾಣವಾಗುವುದು ಎಂದು. ತಾವು ಹೇಳುತ್ತೀರಾ ಜ್ಯೋತಿ ಜ್ಯೋತಿಯಲ್ಲಿ ಸಮಾವೇಶ ಆಗುವುದಿಲ್ಲ. ಸರ್ವರ ಸದ್ಗತಿದಾತ ಒಬ್ಬರೇ ಎಂದು ಗಾಯನ ಮಾಡಲಾಗಿದೆ. ಸ್ವರ್ಗ ಎಂದು ಸತ್ಯಯುಗಕ್ಕೆ ಹೇಳಲಾಗುವುದು. ಈಗ ನರಕವಿದೆ, ಭಾರತದ್ದೇ ಮಾತಾಗಿದೆ. ಬಾಕಿ ಮೇಲೆ ಏನೂ ಇರುವುದಿಲ್ಲ. ದೆಲ್ವಾಡ ಮಂದಿರದಲ್ಲಿ ಮೇಲೆ ಸ್ವರ್ಗವನ್ನು ತೋರಿಸಿದ್ದಾರೆ ಅಂದಾಗ ಮನುಷ್ಯರು ತಿಳಿದುಕೊಳ್ಳುತ್ತಾರೆ ಮೇಲೆ ಸ್ವರ್ಗವಿದೆ ಎಂದು. ಅರೆ, ಮೇಲೆ ಛತ್ತಲ್ಲಿ ಮನುಷ್ಯರು ಹೇಗೆ ಇರುತ್ತಾರೆ? ಬುದ್ಧುಗಳಲ್ವಾ? ಮೇಲೆ ಛತ್ತಲ್ಲಿ ಹೇಗೆ ನಿಂತ್ಕೊಳ್ಳೋಕ್ಕಾಗುತ್ತೆ ಮನುಷ್ಯರು? ಸ್ವರ್ಗ ಹೇಗಿರತ್ತೆ? ಈಗ ತಾವು ಸ್ಪಷ್ಟ ಮಾಡಿ ತಿಳಿಸುತ್ತೀರಾ. ತಮಗೆ ಗೊತ್ತು, ಇಲ್ಲಿಯೇ ಸ್ವರ್ಗವಾಸಿಗಳಾಗಿದ್ದೆವು, ಇಲ್ಲಿಯೇ ನರಕವಾಸಿಗಳಾಗಿದ್ದೇವೆ, ಈಗ ಪುನಃ ಸ್ವರ್ಗವಾಸಿಗಳಾಗಬೇಕು. ಈ ಜ್ಞಾನ ಇರುವುದೇ ನರನಿಂದ ನಾರಾಯಣ ಆಗಲು. ಕಥೆಯು ಸತ್ಯನಾರಾಯಣ ಆಗುವಂತಹದ್ದೇ ತಿಳಿಸಲಾಗುವುದು. ರಾಮ ಸೀತೆಯ ಕತೆ ಎಂದು ಹೇಳುವುದಿಲ್ಲ. ಇದಾಗಿದೆ ನರನಿಂದ ನಾರಾಯಣ ಆಗುವ ಕತೆ. ಶ್ರೇಷ್ಠಾತಿ ಶ್ರೇಷ್ಠ ಪದವಿ ಲಕ್ಷ್ಮೀನಾರಾಯಣರದಾಗಿದೆ. ಅನಂತರ ಎರಡು ಕಲೆ ಕಡಿಮೆ ಆಗುವುದು. ಪುರುಷಾರ್ಥ ಶ್ರೇಷ್ಠ ಪದವಿಯನ್ನು ಪಡೆಯಲು ಮಾಡಲಾಗುವುದು. ಒಂದು ವೇಳೆ ಮಾಡಲಿಲ್ಲವೆಂದರೆ ಚಂದ್ರವಂಶದವರಾಗುತ್ತೀರಾ. ಭಾರತವಾಸಿಗಳು ಪತಿತರಾಗುತ್ತಾರೆ ಅಂದಾಗ ತಮ್ಮ ಧರ್ಮವನ್ನು ಮರೆಯುತ್ತಾರೆ.
ಕ್ರಿಶ್ಚಿಯನ್ನರು ಬಲೆ ಸತ್ತೋ ಇಂದೋ ತಮೋ ಪ್ರಧಾನರಾಗುತ್ತಾರೆ. ಮತ್ತೆಯೂ ಕ್ರಿಶ್ಚಿಯನ್ ಸಂಪ್ರದಾಯ ಅಂತಾನೆ ಅಲ್ವಾ ಹೇಳ್ತಾರೆ. ಅವರಾಗೋದೇ ಕ್ರಿಶ್ಚಿಯನ್ ಸಂಪ್ರದಾಯದವರಲ್ವಾ. ಆದಿ ಸನಾತನ ದೇವಿ ದೇವತಾ ಧರ್ಮದ ಸಂಪ್ರದಾಯದವರಂತೂ ತಮ್ಮನ್ನು ತಾವು ಹಿಂದೂಗಳೆಂದು ಹೇಳಿಕೊಳ್ಳುತ್ತಾರೆ. ಇದನ್ನು ತಿಳಿದುಕೊಂಡಿಲ್ಲ. ವಾಸ್ತವದಲ್ಲಿ ನಾವು ದೇವಿ ದೇವತಾ ಧರ್ಮದವರು, ವಂಡರಲ್ವಾ? ತಾವು ಕೇಳುತ್ತೀರಾ, ಹಿಂದೂ ಧರ್ಮವನ್ನ ಯಾರು ಸ್ಥಾಪನೆ ಮಾಡಿದರು ಎಂದು. ಆಗ ಅವರು ತಬ್ಬಿಬ್ಬಾಗುತ್ತಾರೆ, ದೇವತೆಗಳ ಪೂಜೆ ಮಾಡುತ್ತಾರೆ, ದೇವತೆಗಳ ಧರ್ಮದವರಾದ್ರು ಅಲ್ವಾ? ಆದರೆ ತಿಳಿದುಕೊಂಡಿಲ್ಲ. ಇದು ಸಹ ಡ್ರಾಮಾದಲ್ಲಿ ನಿಗದಿಯಾಗಿದೆ. ನಿಮ್ಮ ಬುದ್ಧಿಯಲ್ಲಿ ಪೂರ್ಣ ಜ್ಞಾನ ಇದೆ. ತಾವು ತಿಳಿದುಕೊಂಡಿದ್ದೀರಾ, ಮೊಟ್ಟ ಮೊದಲು ನಾವು ಸೂರ್ಯವಂಶದಲ್ಲಿ ಬರುತ್ತೇವೆ, ನಂತರ ದ್ವಾಪರ ಯುಗದಿಂದ ಅನ್ಯ ಧರ್ಮದವರು ಬರುತ್ತಾರೆ, ನಾವು ಪುನರ್ಜನ್ಮ ಪಡೆಯುತ್ತಾ ಬರುತ್ತೇವೆ. ನಿಮ್ಮಲ್ಲಿಯೂ ಕೆಲವರು ಯಥಾರ್ಥವಾಗಿ ತಿಳಿದುಕೊಳ್ಳುತ್ತಾರೆ. ಶಾಲೆಯಲ್ಲಿಯೂ ಕೆಲವರು ವಿದ್ಯಾರ್ಥಿಗಳ ಬುದ್ಧಿಯಲ್ಲಿ ಒಳ್ಳೆಯ ರೀತಿ ಕುಳಿತುಕೊಳ್ಳುತ್ತದೆ, ಕೆಲವರ ಬುದ್ಧಿಯಲ್ಲಿ ಕಡಿಮೆ ಕುಳಿತುಕೊಳ್ಳುತ್ತದೆ. ಇಲ್ಲಿಯೂ ಯಾರು ಫೇಲ್ ಆಗುತ್ತಾರೆ ಅವರಿಗೆ ಕ್ಷತ್ರಿಯರೆಂದು ಹೇಳಲಾಗುವುದು. ಚಂದ್ರವಂಶದಲ್ಲಿ ಹೊರಟು ಹೋಗುತ್ತಾರೆ. ಎರಡು ಕಲೆಗಳು ಕಡಿಮೆಯಾಗುತ್ತವೆ, ಸಂಪೂರ್ಣರಂತೂ ಆಗುವುದಿಲ್ಲ. ನಿಮ್ಮ ಬುದ್ಧಿಯಲ್ಲಿ ಈಗ ಬೇಹದ್ದಿನ ಭೂಗೋಳ ಚರಿತ್ರೆ ಇದೆ. ಆ ಶಾಲೆಯಲ್ಲಂತೂ ಹದ್ದಿನ ಭೂಗೋಳ ಚರಿತ್ರೆಯನ್ನು ಓದಿಸುತ್ತಾರೆ. ಅವರೇನು ಮೂಲವತನ ಸೂಕ್ಷ್ಮವತನವನ್ನು ತಿಳಿದುಕೊಂಡಿಲ್ಲ. ಸಾಧು ಸಂತರು ಯಾರ ಬುದ್ಧಿಯಲ್ಲಿಯೂ ಇಲ್ಲ. ನಿಮ್ಮ ಬುದ್ಧಿಯಲ್ಲಿದೆ. ಮೂಲವತನದಲ್ಲಿ ಆತ್ಮರು ಇರುತ್ತೇವೆ. ಇದಾಗಿದೆ ಸ್ಥೂಲವತನ. ನಿಮ್ಮ ಬುದ್ಧಿಯಲ್ಲಿ ಪೂರ್ಣ ಜ್ಞಾನವಿದೆ. ಈ ಸ್ವದರ್ಶನ ಚಕ್ರಧಾರಿ ಸೇನೆಯವರು ನೀವು ಕೊಡುತ್ತಿದ್ದೀರಾ. ಈ ಸೇನೆ ಬಾಬಾ ಮತ್ತು ಚಕ್ರವನ್ನ ನೆನಪು ಮಾಡುತ್ತೀರಾ. ನಿಮ್ಮ ಬುದ್ಧಿಯಲ್ಲಿ ಈಗ ಜ್ಞಾನ ಇದೆ. ಬಾಕಿ ಯಾವುದೇ ಅಸ್ತ್ರಶಸ್ತ್ರಗಳ ಮಾತಿಲ್ಲ. ಜ್ಞಾನದಿಂದ ಸ್ವಯಂನ ದರ್ಶನವಾಗುವುದು. ಬಾಬಾರವರು ರಚಯಿತ ರಚನೆಯ ಆದಿ ಮಧ್ಯ ಅಂತ್ಯದ ಜ್ಞಾನವನ್ನು ಕೊಡುತ್ತಾರೆ. ಈಗ ತಂದೆಯ ಆಜ್ಞೆಯಾಗಿದೆ, ರಚಯಿತನಾದ ನನ್ನನ್ನು ನೆನಪು ಮಾಡಿರಿ, ಆಗ ವಿಕರ್ಮ ವಿನಾಶವಾಗುವುದು. ಯಾರೆಷ್ಟು ಸ್ವದರ್ಶನ ಚಕ್ರಧಾರಿಗಳಾಗುತ್ತೀರಾ, ಅನ್ಯರನ್ನು ತಯಾರು ಮಾಡುತ್ತೀರಾ, ಯಾರೆಷ್ಟು ಹೆಚ್ಚು ಸರ್ವಿಸ್ ಮಾಡುತ್ತೀರಾ ಅವರಿಗೆ ಹೆಚ್ಚು ಪದವಿ ಸಿಗುವುದು. ಇದಂತೂ ಕಾಮನ್ ಮಾತಾಗಿದೆ. ತಂದೆಯನ್ನ ಮರೆತಿರುವುದೇ ಗೀತೆಯಲ್ಲಿ ಕೃಷ್ಣನ ಹೆಸರು ಹಾಕಿರುವುದರಿಂದ.
ಶ್ರೀಕೃಷ್ಣನನ್ನ ಎಲ್ಲರೂ ತಂದೆ ಎಂದು ಹೇಳುತ್ತಾರೆ. ಆಸ್ತಿ ತಂದೆಯಿಂದ ಸಿಗುವುದು, ಪತಿತ ಪಾವನ ತಂದೆಗೆ ಹೇಳಲಾಗುವುದು. ಯಾವಾಗ ಅವರು ಬರುತ್ತಾರೆ, ನಾವು ವಾಪಸ್ಸು ಶಾಂತಿಧಾಮದಲ್ಲಿ ಹೋಗುತ್ತೇವೆ. ಮನುಷ್ಯರು ಮುಕ್ತಿಗಾಗಿ ಎಷ್ಟು ತಲೆ ಕೆಡಿಸಿಕೊಳ್ಳುತ್ತಾರೆ, ತಾವೆಷ್ಟು ಸಹಜವಾಗಿ ತಿಳಿಸುತ್ತೀರಾ ಹೇಳಿ. ಪತಿತ ಪಾವನ ಪರಮಾತ್ಮ ಇದ್ದಾರೆ ಅಂದಾಗ ನೀರಿನಲ್ಲಿ ಸ್ನಾನ ಮಾಡಲು ಯಾಕೆ ಹೋಗುತ್ತೀರಾ? ಗಂಗಾ ತಟದಲ್ಲಿ ಹೋಗಿ ಕುಳಿತುಕೊಳ್ಳುತ್ತೀರಾ, ಅಲ್ಲೇ ನಾವು ಶರೀರ ಬಿಡುತ್ತೇವೆಂದು. ಮೊದಲು ಬಂಗಾಳದಲ್ಲಿ ಯಾವಾಗ ಯಾರಾದ್ರೂ ಶರೀರ ಬಿಡ್ತಾ ಇದ್ರು, ಆಗ ಗಂಗೆಯಲ್ಲಿ ಹೋಗಿ ಹರಿ ಬೋಲ್ ಅಂತ ಹೇಳುತ್ತಾ ಇದ್ರು, ಮುಳುಗಿಸ್ತಾ ಇದ್ರು, ತಿಳ್ಕೊಳ್ತಾ ಇದ್ರು ಇವರು ಮುಕ್ತರಾಗ್ಬಿಟ್ರೆಂದು. ಈಗ ಆತ್ಮ ಅಂತೂ ಹೊರಟೋಯ್ತಲ್ವಾ, ಆತ್ಮ ಅಂತೂ ಪವಿತ್ರ ಆಗ್ಲಿಲ್ಲ. ಆತ್ಮನನ್ನ ಪವಿತ್ರ ಮಾಡ್ಲಿಕ್ಕೋಸ್ಕರ ತಂದೆ ಇದ್ದಾರೆ, ಅವರನ್ನ ಕೂಗುವಂತಹದ್ದು, ಕರೆಯುವಂತಹದ್ದು. ಈಗ ತಂದೆ ಹೇಳುತ್ತಾರೆ, ನನ್ನನ್ನು ನೆನಪು ಮಾಡಿದಾಗ ವಿಕರ್ಮಗಳು ವಿನಾಶವಾಗುತ್ತವೆ. ತಂದೆ ಬಂದು ಹಳೆಯ ಪ್ರಪಂಚವನ್ನು ಹೊಸದಾಗಿ ಮಾಡುತ್ತಾರೆ, ಬಾಕಿ ಹೊಸದನ್ನಂತೂ ರಚಿಸುವುದಿಲ್ಲ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿಯಾಗಿ ಮಾತ್ಪಿತಾ ಬಾಪ್ದಾದಾರವರ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು. ಆತ್ಮೀಕ ಮಕ್ಕಳಿಗೆ ಆತ್ಮೀಕ ತಂದೆಯ ನಮಸ್ಕಾರಗಳು. ನಾವು ಆತ್ಮೀಕ ಮಕ್ಕಳಿಂದ ಆತ್ಮೀಕ ಮಾತ್ಪಿತಾ ಬಾಪ್ದಾದಾರವರಿಗೆ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು ಹಾಗೂ ನಮಸ್ಕಾರಗಳು. ಧಾರಣೆಗಾಗಿ ಮುಖ್ಯ ಸಾರ. ಫಸ್ಟ್ ಪಾಯಿಂಟು, ತಂದೆಯಲ್ಲಿ ಯಾವ ಗುಣಗಳಿವೆ ಅವನ್ನು ಸ್ವಯಂನಲ್ಲಿ ತುಂಬಿಕೊಳ್ಳಬೇಕು. ಪರೀಕ್ಷೆಗಿಂತ ಮೊದಲು ಪುರುಷಾರ್ಥ ಮಾಡಿ ಸ್ವಯಂವನ್ನು ಕಂಪ್ಲೀಟ್ ಪಾವನ ಮಾಡಿಕೊಳ್ಳಬೇಕು. ಇದರಲ್ಲಿ ಮಿಯಾಮಿಟ್ಟು ಆಗಬಾರದು, ತಮ್ಮನ್ನೇ ತಾವೇ ಹೊಗಳಿಕೊಳ್ಳಬಾರ್ದು. ಎರಡನೇ ಪಾಯಿಂಟು, ಸ್ವದರ್ಶನ ಚಕ್ರಧಾರಿ ಆಗಬೇಕು ಮತ್ತು ಮಾಡಬೇಕು. ತಂದೆ ಮತ್ತು ಚಕ್ರವನ್ನು ನೆನಪು ಮಾಡಬೇಕು. ಬೇಹದ್ದಿನ ತಂದೆಯ ಮೂಲಕ ಬೇಹದ್ದಿನ ಮಾತುಗಳನ್ನು ಕೇಳಿ ತಮ್ಮ ಬುದ್ಧಿಯನ್ನು ಬೇಹದ್ದಿನಲ್ಲಿ ಇಟ್ಟುಕೊಳ್ಳಬೇಕು, ಹದ್ದಿನಲ್ಲಿ ಬರಬಾರದು. ವರದಾನ, ಸ್ವಸ್ಥಿತಿಯ ಮೂಲಕ ಪರಿಸ್ಥಿತಿಗಳ ಮೇಲೆ ವಿಜಯ ಪ್ರಾಪ್ತಿ ಮಾಡಿಕೊಳ್ಳುವಂತಹ ಸಂಗಮಯುಗಿ ವಿಜಯಿ ರತ್ನ ಆಗಿರಿ. ಸ್ವಸ್ಥಿತಿಯ ಮೂಲಕ ಪರಿಸ್ಥಿತಿಗಳ ಮೇಲೆ ವಿಜಯ ಪ್ರಾಪ್ತಿ ಮಾಡಿಕೊಳ್ಳುವಂತಹ ಸಂಗಮಯುಗಿ ವಿಜಯಿ ರತ್ನ ಆಗಿರಿ. ವರದಾನದ ವಿಶ್ಲೇಷಣೆ, ಪರಿಸ್ಥಿತಿಗಳ ಮೇಲೆ ವಿಜಯ ಪ್ರಾಪ್ತಿ ಮಾಡಿಕೊಳ್ಳುವ ಸಾಧನವಾಗಿದೆ ಸ್ವಸ್ಥಿತಿ. ಸ್ವಸ್ಥಿತಿ ಮತ್ತು ಸ್ವಧರ್ಮ ಸದಾ ಸುಖದ ಅನುಭವ ಮಾಡಿಸುತ್ತೆ. ಮತ್ತು ಪ್ರಕೃತಿಯ ಧರ್ಮ ಅಂದ್ರೆ ಅರ್ಥ ಪರಧರ್ಮ ಅಥವಾ ದೇಹದ ಸ್ಮೃತಿ ಒಂದಲ್ಲ ಒಂದು ಪ್ರಕಾರದ ದುಃಖದ ಅನುಭವ ಮಾಡಿಸುತ್ತದೆ. ಅಂದಾಗ ಯಾರು ಸದಾ ಸ್ವಸ್ಥಿತಿಯಲ್ಲಿರುತ್ತಾರೆ ಅವರು ಸದಾ ಸುಖದ ಅನುಭವ ಮಾಡುತ್ತಾರೆ. ಅವರ ಬಳಿ ದುಃಖದ ಅಲೆಗಳು ಬರಲು ಸಾಧ್ಯವಿಲ್ಲ. ಅವರು ಸಂಗಮಯುಗಿ ವಿಜಯಿ ರತ್ನಗಳಾಗಿರುತ್ತಾರೆ. ಸ್ಲೋಗನ್: ಪರಿವರ್ತನೆಯ ಶಕ್ತಿಯ ಮೂಲಕ ವ್ಯರ್ಥ ಸಂಕಲ್ಪಗಳ ಹರಿವಿಕೆಯ ಫೋರ್ಸ್ ಅನ್ನ ಸಮಾಪ್ತಿ ಮಾಡಿ. ಪರಿವರ್ತನೆಯ ಶಕ್ತಿಯ ಮೂಲಕ ವ್ಯರ್ಥ ಸಂಕಲ್ಪಗಳ ಹರಿಯುವಿಕೆಯ ಫೋರ್ಸ್ ಅನ್ನ ಸಮಾಪ್ತಿ ಮಾಡಿ. ಅವ್ಯಕ್ತ ಇಶಾರೆ: ಕಂಬೈನ್ಡ್ ರೂಪದ ಸ್ಮೃತಿಯಿಂದ ಸದಾ ವಿಜಯಿಗಳಾಗಿರಿ. ಜನ ಹೇಳುತ್ತಾರೆ, ಎಲ್ಲಿ ನೋಡಿದ್ರಲ್ಲಿ ಭಗವಂತನೇ ಭಗವಂತ, ನೀವೇ ನೀವು ಎಂದು. ನಾವು ಹೇಳುತ್ತೀವಿ, ನಾವೇನ್ ಮಾಡ್ತೀವಿ, ಎಲ್ಲಿ ಹೋಗ್ತೀವಿ, ತಂದೆ ನಮ್ಮ ಜೊತೆಗಿದ್ದಾರೆ ಅಂದ್ರೆ ಅರ್ಥ ನೀವೇ ನೀವು ಎಂದು. ಹ್ಮ್ ಹೇಗೆ ಕರ್ತವ್ಯ ಜೊತೆಗಿದೆ ಹಾಗೆ ಪ್ರತಿ ಸಂಕಲ್ಪ ಮಾಡಿಸುವವರು ಕೂಡ ಸದಾ ಜೊತೆಗಿದ್ದಾರೆ. ಮಾಡುವಂತಹವರು, ಮಾಡಿಸುವವರು ಇಬ್ಬರು ಕಂಬೈನ್ಡ್ ಆಗಿದ್ದೇವೆ. ಓಂ ಶಾಂತಿ.